ಆಕ್ಚುಲಿ
ಹಿಂಗಾಗಿ ಅದೊಂದು ಅಂದಾಜು ಒಂದು 40,000 ಹಿಡೀರಿ. ಸೊ ಒಂದು ನಮ್ದು.
ಹಾ, ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ಹೆಂಗದಿರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಮ್ದು ಆಲ್ರೆಡಿ ಕಾರ್ಡೇಲಿಯಾ ಟೂರ್ದ ಜರ್ನಿ ಹೆಂಗೆಲ್ಲ ಆಯ್ತು, ನಾವು ಯಾವ ರೀತಿ ಕಾರ್ಡೇಲಿಯಾ ಟೂರ್ ಒಳಗ ಮೂಮೆಂಟ್ಸ್ ಅನ್ನ ಎಂಜಾಯ್ ಮಾಡಿದ್ವಿ, ನಮ್ ಜರ್ನಿ ಹೆಂಗಿತ್ತು, ಆ ಎಲ್ಲ experience ಅನ್ನ ವ್ಲಾಗ್ ಮುಖಾಂತರ ಆಲ್ರೆಡಿ ನಾನು ನಿಮ್ ಜೊತೆ ಶೇರ್ ಮಾಡೀನಿ. ಮತ್ತೆ I hope so ನೀವು ಅವೆಲ್ಲ ವ್ಲಾಗ್ಸ್ ಅನ್ನ ನೋಡಿರಿ ಮತ್ತೆ ಎಂಜಾಯ್ ಮಾಡಿರಿ. ನಾನು ಈ ಜರ್ನಿ ಹಾಕಾಕ ಸ್ಟಾರ್ಟ್ ಮಾಡ್ದಾಗಿಂದ ಆ ಜರ್ನಿ ಮುಗಿಸೋ ತನಕ ಕಂಟಿನ್ಯೂಸ್ಲಿ ವ್ಲಾಗಕ್ಕ ಒಂದ ಕಮೆಂಟ್ ಎಲ್ಲಾರು ಅಂದ್ರೆ ಎಲ್ಲಾರು ಕೇಳಿರಿ. ಅದು ಏನಪ್ಪಾ ಅಂದ್ರ ಕಾರ್ಡೇಲಿಯಾ ಕ್ರೂಸ್ ಟೂರ್ಗ ನಿಮ್ಮ ಖರ್ಚು ಎಷ್ಟಾಯ್ತು, ಎಕ್ಸ್ಪೆನ್ಸ್ ಎಷ್ಟಾಯ್ತು ಅಂತ, ಹೆಂಗ್ ಬುಕ್ ಮಾಡೋದಾದ್ರ
ಮತ್ತ ಹೆಂಗ್ ಬುಕ್ ಮಾಡೋದು, ನಾ ಹೋಗುದಾತಂದ್ರ ಹೆಂಗ್ ಹೋಗ್ಬೇಕು, ಏನ್ ಇದಕ್ ಪ್ರೊಸೆಸ್ ಏನೈತಿ, ಇವೆಲ್ಲ ಕಮೆಂಟ್ಸ್ ಬಂದಿದ್ದು.
ಬಹಳಷ್ಟು ಬಂದಿದ್ದು. ಸೊ ಹಿಂಗಾಗಿ ಎಲ್ಲಾ ಒಂದ್ಸರ್ತಿ ಸೀರೀಸ್ ಮುಗಿದ್ಮೇಲೆ ಒಂದ್ಸರ್ತಿ ಕೂತು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಶೇರ್ ಮಾಡಿದ್ವಿ ಅಂದ್ರ ಯಾರಿಗೆಲ್ಲ ಹೋಗುದೈತಿ, ಯಾರಿಗೆಲ್ಲ ಪ್ಲಾನಿಂಗ್ ಮಾಡೋದೈತಿ, ಅವ್ರಿಗೆ ಒಂದು ಐಡಿಯಾ ಸಿಗ್ತೈತಿ ಮತ್ತ ಹೋಗಾಕ್ನು ಈಸಿ ಆಗ್ತೈತಿ ಅಂತ ಇವತ್ತಿನ ವ್ಲಾಗ್ ಒಳಗ ನಾವು ಡೀಟೇಲ್ಡ್ ಇನ್ಫಾರ್ಮೇಶನ್ ಅನ್ನ ಶೇರ್ ಮಾಡಾಕತ್ತೀವಿ. ಸೊ ನಾನು ಈ ಪ್ರೊಸೆಸ್ ಒಳಗ ಒಟ್ಟ ಏನು ಕಾಂಟ್ರಿಬ್ಯೂಟ್ ಮಾಡಿಲ್ಲ, ನಾನು ಡೈರೆಕ್ಟ್ ಬ್ಯಾಗ್ ಪ್ಯಾಕ್ ಮಾಡಿ ಟ್ರಿಪ್ಪಿಗನ ಹೋಗೇನಿ. ಫ್ರಮ್ ಸ್ಟಾರ್ಟ್ ಟು ಎಂಡ್ ಈ ನಮ್ದು ಕಾರ್ಡೇಲಿಯಾ ಕ್ರೂಸ್ ಟೂರ್ ಅನ್ನ ಪೂರ್ತಿ ಕಂಪ್ಲೀಟ್ ಆಗಿ ವಿನಯ್ ಅವರನ್ನ ಪ್ಲಾನಿಂಗ್ ಮಾಡ್ಯಾರು. ಸೊ ಹಿಂಗಾಗಿ ಅವ್ರನ್ನ ಕರ್ಕೊಂಡ್ ಕೂತೀನಿ, because ಅವರ ನಿಮಗ್ ಕರೆಕ್ಟ್ ಆಗಿ ಇನ್ಫಾರ್ಮೇಶನ್ ಕೊಟ್ರೆ ಈಸಿ ಆಗ್ತತಿ, because ಅವರ ಎಲ್ಲಾ ಪ್ರೊಸೆಸ್ ಅನ್ನ ಫಾಲೋ ಮಾಡ್ಯಾರು. ಸೊ ಹಿಂಗಾಗಿ ನಮ್ಮ ಆಡಿಯನ್ಸ್ಗ ಫ್ರಮ್ ಸ್ಟಾರ್ಟ್ ಟು ಎಂಡ್ ಎಲ್ಲಾನು ಹೇಳ್ರಿ, ಸೊ that ಅವ್ರಿಗೆ ಹೋಗಾಕ ಪಟ್ ಅಂತ ಈಸಿ ಆಗ್ಬೇಕ.
ಸೊ ಫಸ್ಟ್ ಥಿಂಗ್ ಅಂದ್ರ ನಮ್ಮ ಇಂಡಿಯಾದಾಗ ಈಗ ಸದ್ಯ ಕಾರ್ಡಿಲಿಯಾ ಕ್ರೂಸಸ್ ಅಂತ ಏನೈತ್ಲ, ಇದು ಒಂದ ಕಂಪ್ನಿ ಐತಿ. ಇದು ಲಕ್ಸರಿಯಸ್ ಮತ್ತು ಎಕ್ದಮ್ ಟಾಪ್ ಕ್ರೂಸ್ ಐತಿ ನಮ್ಮ ಇಂಡಿಯಾದಾಗ ಈಗ ಸದ್ಯ ಆಪರೇಟ್ ಆಗಾಕತ್ತಿದ್ದ. ಇದಕ್ಕಿಂತ ಮೊದಲು ಒಂದೆರಡು ಇದ್ದು, ಬಟ್ ಅವೆಲ್ಲ ಬಂದಾಗ್ಯಾವ. ಈಗ ಸದ್ಯ ಇರೋದು ಒಂದ ಕಾರ್ಡಿಲಿಯಾ ಕ್ರೂಸಸ್. ಮತ್ತು ಇದು ಕಾರ್ಡಿಲಿಯಾ ಕ್ರೂಸಸ್ ಏನೈತ್ಲ, ಇದು ಬೇರೆ ಬೇರೆ ಡೆಸ್ಟಿನೇಷನ್ಗೆ ಬೇರೆ ಬೇರೆ ದಿವಸ ಅಡ್ಡಾಡ್ತಿರ್ತೈತೆ. ಸೊ ಇದನ್ನ ಬುಕ್ ಹೆಂಗ್ ಮಾಡೋದು, ಇದು ಕಾಸ್ಟ್ ಹೆಂಗ್ ಬರ್ತೈತೆ ಅಂದ್ರೆ, ಕಾಸ್ಟ್ ಅಂದ್ರೆ ಅದ ಹೆಚ್ಚ ಕಡಿಮೆ ಆಕೋತಿರ್ತೈತಿ. ಅದ್ ನಾವ್ ಹಿಂಗೆ ಹೇಳಕ್ ಬರಲ್ಲ ಇದು ಇಷ್ಟ ಬತ್ತು ಅಂತಂದ್ರೆ, ಯಾಕಂದ್ರೆ ಡೇಟ್ಸ್ ಮೇಲೆ, ಸೀಸನ್ ಮೇಲೆ, ಮತ್ತು ನೀವು ಎಷ್ಟು ದಿವ್ಸ ಹೊಂಟಿರಿ, ಯಾವ ಡೆಸ್ಟಿನೇಷನ್ಗೆ ಹೊಂಟಿವಿ, ಇದ್ರ ಮೇಲೆಲ್ಲ ಡಿಪೆಂಡ್ಸ್ ಇರ್ತೈತೆ ಅದು ಕಾಸ್ಟ್. ಬಟ್ ಆದ್ರೂ ನಿಮ್ಗೆ ಒಂದು ಅಂದಾಜು ಏನೇನು ಬರ್ತೈತಿ, ಎಷ್ಟೆಷ್ಟು ಬರ್ತೈತಿ ಮತ್ತು ಹೆಂಗೆ ಹೆಂಗೆ ನೋಡೋದು ಅದನ್ನೆಲ್ಲ ಹೇಳ್ತೀನಿ ನಾ ಇನ್ ಡೀಟೇಲ್. ಬಟ್ ಎಕ್ಸಾಕ್ಟ್ಲಿ ಹೇಳಕ್ ಬರಂಗಿಲ್ಲ. ಅದನ್ನೆಲ್ಲ ನೀವು ಹೆಂಗೆ ಚೆಕ್ ಮಾಡ್ಬೋದು, ಹೆಂಗೆ ನೋಡ್ಬೋದು, ಅದನ್ನೆಲ್ಲ ನಾ ಒನ್ ಬೈ ಒನ್ ಹೇಳ್ತೀನಿ. ಸೊ ಫಸ್ಟ್ ಥಿಂಗ್ ಅಂದ್ರೆ ಕಾರ್ಡಿಲಿಯಾ ಕ್ರೂಸನ್ ಬುಕ್ ಹೆಂಗೆ ಮಾಡಬೇಕು. ಒಂದು ನೀವು ಅವ್ರದ್ದು ಡೈರೆಕ್ಟ್ ಅವ್ರ ವೆಬ್ಸೈಟ್ ಥ್ರೂದಿಂದ ಬುಕ್ ಮಾಡ್ಬೋದು. cordeliacruises.com ಅಂತ ವೆಬ್ಸೈಟ್ ಐತಿ. ಆ ವೆಬ್ಸೈಟ್ಗೆ ಹೋಗಿ ಅಲ್ಲಿ ನೀವು ಅವ್ರದ್ದು ಡೆಸ್ಟಿನೇಷನ್ ಎಲ್ಲೆಲ್ಲಿ ಅದಾವು, ಫಾರ್ ಎಕ್ಸಾಂಪಲ್ ಲಕ್ಷದ್ವೀಪ, ಕೊಚ್ಚಿ, ಗೋವಾ, ಮುಂಬೈ, ಅಲ್ಲೆಲ್ಲ ಡೆಸ್ಟಿನೇಷನ್ ಹಾಕಿ ನೀವು ಎಷ್ಟು ದಿವಸ ಅವ್ರದ್ದು ಪ್ಯಾಕೇಜ್ ಐತಿ ಅದನ್ನೆಲ್ಲ ನೋಡ್ಕೊಂಡು ನೀವಾಗೆ ಅಲ್ಲಿ ಬುಕ್ ಮಾಡ್ಬೋದು. ಇಲ್ಲ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ದವರು ಭಾಳಷ್ಟು ಮಂದಿ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ದವರು ಬುಕಿಂಗ್ಸ್ ತಗೋತಾರು. ನಿಮಗಾಗೆ ಮಾಡೋದಷ್ಟಿಲ್ಲ, ನಮಗೆ ಬರಂಗಿಲ್ಲ ಅಂದ್ರೆ ನೀವು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಥ್ರೂ ಹೋಗ್ಬೋದು. ನಿಮ್ಮ ಊರಾಗ ಯಾರೇ ಹಂಗೆ ಸರ್ವಿಸ್ ಪ್ರೊವೈಡ್ ಮಾಡೋರು ಇದ್ರಂದ್ರೆ ಅವ್ರ ಹತ್ರ ಹೋಗ್ಬೋದು. ಬಟ್ ನಾವೇನು ಹೋಗಿದ್ವಿಲ್ಲ, ಅದೆಲ್ಲ ನಾನೇ ಬುಕ್ಕಿಂಗ್ ಮಾಡಿದ್ನಿ cordeliacruises.com ವೆಬ್ಸೈಟಿಂದ. ಮತ್ತು ಅದು ಈಸಿ ಐತಿ, ಅಷ್ಟು ಡಿಫಿಕಲ್ಟ್ ಇಲ್ಲ, ನೀವು ಟ್ರೈ ಮಾಡ್ಬೋದು. ಮತ್ತು ಎಲ್ಲಕ್ಕಿಂತ ಬೆಸ್ಟ್ ಏನಂದ್ರೆ ನೀವು ಅವ್ರ ವೆಬ್ಸೈಟ್ಗೆ ಹೋಗಿ ಅಲ್ಲಿ ನಿಮ್ಮ ಮೊಬೈಲ್ ನಂಬರ್ದು ಹಾಕಿರಂದ್ರೆ ನಿಮ್ಗೆ ಅವರಾಗೆ ಕಾಲ್ ಮಾಡ್ತಾರೆ, ಅವರಾಗೆ ಕಾಲ್ ಮಾಡ್ತಾರೆ, ನಿಮ್ಗೆ ಅವರಾಗೆ ಗೈಡ್ ಮಾಡ್ತಾರೆ ಎಲ್ಲ ಕಿ ಎಲ್ಲಿ ಹೋಗೋದೈತಿ, ನಿಮ್ಗೆ ಯಾವ ಡೇಟ್ಗೆ ಹೋಗೋದೈತಿ, ಎಷ್ಟು ಮಂದಿ ಇದೀರಿ, ಅದೆಲ್ಲ ಕೇಳ್ಕೊಂಡು ಅವ್ರ ನಿಮ್ಗೆ ಗೈಡ್ ಮಾಡ್ತಾರೆ. ಮತ್ತು ನೀವಾಗೆ ವೆಬ್ಸೈಟ್ ಥ್ರೂದಿಂದ ಬುಕ್ ಮಾಡ್ರಂದ್ರೆ ಅಥವಾ ನೀವಾಗೆ ಅವ್ರೇನು ಕಸ್ಟಮರ್ ಕೇರ್ದವ್ರು ಕಾಲ್ ಮಾಡಿ ನಿಮಗೆ ಬುಕ್ ಮಾಡಿಸ್ತಾರಲ್ಲ, ಅವ್ರು ನಿಮ್ಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತಾರೆ. ಹೊರಗೆ ನೀವು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ದಿಂದ ಹೋದ್ರಿ ಅಥವಾ ನೀವಾಗೆ ಡೈರೆಕ್ಟ್ ವೆಬ್ಸೈಟ್ದಿಂದ ಬುಕ್ ಮಾಡಿದಾಗ ನಿಮ್ಗೆ ಸ್ವಲ್ಪ ಕಾಸ್ಟ್ಲಿ ಬೀಳ್ಬೋದು. ಬಟ್ ಅವ್ರೇನು ಕಸ್ಟಮರ್ ಕೇರ್ ನಿಮ್ಗೆ ಫೋನ್ ಮಾಡ್ತಾರಲ್ಲ, ಅವ್ರು ನಿಮಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತಾರೆ. ಸೊ ನಾ ಏನು ಮಾಡಿ, ಫಸ್ಟ್ ಅವ್ರ ವೆಬ್ಸೈಟ್ದ ಹೋಗಿ ಒಂದು 2-3 ಸತ ಚೆಕ್ ಮಾಡಿ ಲಕ್ಷದ್ವೀಪಿಗೆ ಏನೇನು ಐತಂದು. ಒನ್ ಡೇ ಆಗೋಣ ಅವ್ರದ್ದು ಕಾಲ್ ಬತ್ ನಂಗೆ. ಆಮೇಲೆ ನಾ ಅವ್ರ ಜೋಡಿ ನೆಗೋಷಿಯೇಟ್ ಮಾಡಿ, ನಾವು ಇಷ್ಟು ಮಂದಿ ಹೊಂಟೀವಿ, ಈ ಡೇಟ್ ಹೊಂಟೀವಿ ಅಂತಂದು. ಸೊ ಅವ್ರು ನಮ್ಗೆ ಡಿಸ್ಕೌಂಟ್ ಅದು ಕೊಟ್ರು. ಸೊ ಬೆಟರ್ ನನ್ನ ಸಜೆಷನ್ ಏನಂದ್ರೆ ನೀವು ಅವ್ರ ವೆಬ್ಸೈಟ್ಗೆ ಹೋಗ್ರಿ, ಅಲ್ಲೆಲ್ಲ ಡೀಟೇಲ್ಸ್ ಚೆಕ್ ಮಾಡ್ರಿ, ನಿಮ್ಮ ಮೊಬೈಲ್ ನಂಬರ್ ಹಾಕ್ರಿ, ಅವರಾಗೆ ನಿಮ್ಗೆ ಕಾಲ್ ಮಾಡ್ತಾರೋ, ಅವರಾಗೆ ನಿಮ್ಗೆ ಗೈಡ್ ಮಾಡ್ತಾರೆ ಹೆಂಗೆ ಬುಕ್ ಮಾಡೋದು ಏನು ಮಾಡೋದು ಅಂತಂದು. ಸೊ ನಾವು ಹೋಗಿದ್ದು ಲಕ್ಷದ್ವೀಪಗೆ. ಲಕ್ಷದ್ವೀಪಕ್ಕೆ ಹೋಗಿದ್ದ ರೀಸನ್ ಇದನ್ನೇನಂದ್ರೆ ಬೆನಿಫಿಟ್ ಏನಂದ್ರೆ ನಮ್ಗೆ ಒಂದು ಕ್ರೂಸ್ ಟೂರ್ ಮಾಡೋದಿತ್ತು, ಪ್ಲಸ್ ನಮ್ಗೆ ಲಕ್ಷದ್ವೀಪ್ ಎಕ್ಸ್ಪ್ಲೋರ್ ಮಾಡೋದಿತ್ತು. ಸೊ ಒಂದೇ ಟ್ರಿಪ್ ಒಳಗೆ ನಮ್ದು ಎರಡೂ ಆಗ್ಬಿಡುತ್ತೆ, ಕ್ರೂಸ್ ಟ್ರಿಪ್ಪು ಆಗ್ಬಿಡ್ತು, ಲಕ್ಷದ್ವೀಪ್ ಎಕ್ಸ್ಪ್ಲೋರು ಮಾಡ್ದಂಗಾತು. ಸೊ ಕಾರ್ಡೆಲಿಯಾ ಕ್ರೂಸ್ ಅದೊಂದು ಬೆನಿಫಿಟ್ ಐತಿ. ಆಮೇಲೆ ಸೆಕೆಂಡ್ ಥಿಂಗ್ ಅಂದ್ರೆ ಇದ್ರಾಗ ಇನ್ನೊಂದು ಬೆನಿಫಿಟ್ ಏನೈತೆ ಅಂದ್ರೆ ನೀವು ಕಾರ್ಡೆಲಿಯಾ ಕ್ರೂಸ್ದಾಗ ಒಮ್ಮೆ ಅವ್ರದ್ದೇನು ಪ್ಯಾಕೇಜ್ ಇರ್ತದಲ್ಲ ಅದನ್ನ ತೊಗೊಂಡ್ರಂದ್ರೆ ಅದ್ರಾಗ ಅನ್ಲಿಮಿಟೆಡ್ ಡ್ರಿಂಕ್ಸ್, ಅದ್ರಾಗ ಸಾಫ್ಟ್ ಡ್ರಿಂಕ್ಸು ಬತ್ತು, ಹಾರ್ಡ್ ಡ್ರಿಂಕ್ಸು ಬತ್ತು, ಅನ್ಲಿಮಿಟೆಡ್ food ಅಂದ್ರೆ ಅದ್ರಾಗ breakfast, lunch, dinner, snacks, high tea ಎಲ್ಲಾನು ಬತ್ತು.
Lunch, high tea.
ಅದ್ರ ಒಂದು ಪ್ಯಾಕೇಜ್ದಾಗ ನೀವು ಒಮ್ಮೆ ಅಂದ್ರೆ ಪೇ ಮಾಡ್ರಂದ್ರೆ ಅದು ಎಲ್ಲ ಅಲ್ಲಿ ಒಳಗೆ ಫ್ರೀ ಇರ್ತದೆ. ಆ್ಯಕ್ಚುಲಿ ಫ್ರೀ ಅಂತಾರೆ, ಬಟ್ ಫ್ರೀ ಎಲ್ಲ ನಾವು ಆಲ್ರೆಡಿ ಪೇ ಮಾಡಿರ್ತೀವಿ, ಅಲ್ಲಿ ಒಳಗೇನು ಪೇ ಮಾಡೋ ಜರೂರತ್ತಿಲ್ಲ, ಒಳಗೆಲ್ಲ ಅನ್ಲಿಮಿಟೆಡ್ ಇರ್ತದೆ ನಿಮ್ಗೆ.
ಅಂದ್ರ ಆಲ್ರೆಡಿ ನಾವೇನ್ ಚಾರ್ಜಸ್ ಕೊಟ್ಟಿರ್ತೀವಿ, ಟಿಕೆಟ್ ಚಾರ್ಜಸ್, ಅದ್ರೊಳಗದು ಆಲ್ರೆಡಿ ಎಲ್ಲ ಕವರ್ ಆಗಿರ್ತೈತಿ.
ಹ್ಮ್ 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 ಮತ್ತು ಲಕ್ಷದ್ವೀಪಕ್ಕೆ ಹೋಗ್ಬೇಕಂದ್ರೆ ನಿಮ್ಗೆ ಮೂರು ಕಡೆಯಿಂದ ಹೋಗ್ಬೋದು. ಮುಂಬೈದಿಂದ ಹೋಗ್ಬೋದು, ಗೋವಾದಿಂದ ಹೋಗ್ಬೋದು, ಕೊಚ್ಚಿದಿಂದ ಹೋಗ್ಬೋದು. ಯಾರಿಗೆ ಯಾವ್ದು ನಿಯರೆಸ್ಟ್ ಆಕತ್ಲ ಅವ್ರು ಆ ಡೆಸ್ಟಿನೇಷನ್ದಿಂದ ಬುಕ್ ಮಾಡ್ಬೋದು. ನಾವು ಮುಂಬೈದಿಂದ ಬುಕ್ ಮಾಡಿದ್ವಿ, ಸೊ ನಾವು ಮುಂಬೈದಿಂದ ಹೋದ್ವಿ. ಮುಂಬೈ ಟು ಲಕ್ಷದ್ವೀಪ್, ಲಕ್ಷದ್ವೀಪ್ ಟು ಮುಂಬೈ ಬಂದ್ವಿ ನಾವು. ಮತ್ತು ನಮ್ದು 4 ಡೇಸದ್ದು ಟ್ರಿಪ್ ಇತ್ತು, 4 ಡೇಸ್ ಟೋಟಲ್. ಅಂದ್ರೆ 4 ಡೇಸ್ ಸ್ಟೇ ಇತ್ತಲ್ಲಿ, ಕ್ರೂಸ್ ಒಳಗನೆ ಇದ್ದು ನಾವು 4 ಡೇಸ್. ಮತ್ತು ಲಕ್ಷದ್ವೀಪದ ಬಗ್ಗೆ ನೀವು ಕೇಳ್ರಂದ್ರೆ ಲಕ್ಷದ್ವೀಪಗೆ ನಿಮ್ಗೆ ಅಲ್ಲಿ ಸ್ಟೇ ಮಾಡಕ್ ಕೊಡಂಗಿಲ್ಲ ಅವ್ರು. ಮುಂಜಾನೆ ಹೋಗಿ ಬಿಡ್ತಾರು 9-10 ಗಂಟೆಗೆ. ನೀವು ಪೂರಾ ಲಕ್ಷದ್ವೀಪ ಎಲ್ಲ ಪೂರಾ ಅಡ್ಡಾಡಿ ಅಲ್ಲಿ ನಿಮ್ಗೆ ಏನು ಶೋರ್ ಎಕ್ಸ್ಕರ್ಷನ್ ಮಾಡೋದೈತಿ, ಆಮೇಲೆ ಅಲ್ಲಿ ಇದನ್ನ ಸ್ನೋರ್ಕ್ಲಿಂಗ್, ಸ್ಕೂಬಾ ಡೈವಿಂಗ್ ಇದೆಲ್ಲ ಮಾಡಿ ಸಂಜೆ 6 ಗಂಟೆಗೆ ನೀವು ವಾಪಸ್ ಮತ್ತೆ ಅವ್ರ ಕ್ರೂಸ್ಗೆ ವಾಪಸ್ ಬರೋದಿರುತ್ತೆ. ಕಾರ್ಡೆಲಿಯಾ ಕ್ರೂಸ್ ಅಲ್ಲಿ ಡಾಕ್ ಇಲ್ಲಲ್ಲ, ಪೋರ್ಟ್ ಇಲ್ಲ ಅಲ್ಲಿ. ಸೊ ಹಿಂಗಾಗಿ ದೂರ ನಿಂತಿರ್ತೈತಿ ಸಮುದ್ರ ಒಳಗೆ.
ನೀವು ಜಸ್ಟ್ ಅವರಾಗೆ ನಿಮ್ಗೆ ಒಂದು ಸಣ್ಣ ಬೋಟ್ ಒಳಗೆ ಕರ್ಕೊಂಡು ಬರ್ತಾರು, ಅಲ್ಲಿಂದ ಕಾರ್ದಿಂದ ಅಗಾತಿ ಐರ್ಲ್ಯಾಂಡ್ ಕರ್ಕೊಂಡು ಹೋಗ್ತಾರು, ಅಲ್ಲಿ ನಿಮ್ಗೆ ಬಿಟ್ಟು ಬಿಡ್ತಾರು. ನೀವು ಇಡೀ ದಿವ್ಸ ಪೂರಾ ದಿವ್ಸ ಏನು ಬೇಕಾದೆಲ್ಲ ಮಾಡ್ಬೋದು. ಮತ್ತು ಇನ್ನೊಂದು ಏನಂದ್ರೆ ಲಕ್ಷದ್ವೀಪ್ ಹೋಗೋರು ಸ್ಪೆಷಲಿ ಕಾರ್ಡೆಲಿಯಾ ಕ್ರೂಸ್ ಇದ್ದ ಇದೇನು ಪ್ಯಾಕೇಜ್ ನೀವು ಕೊಟ್ಟಿರ್ತಿರಲ್ಲ, ಅದ್ರೊಳಗೆ ಒಂದು ನೀವು ಏನು ನೆನಪಿಟ್ಕೋಬೇಕಂದ್ರೆ ಅದು ಲಕ್ಷದ್ವೀಪಕ್ಕೆ ಇಳಿಯೋಕೆ ಇಳದಲ್ಲಿ ಅಡ್ಡಾಡೋ ಸಂಬಂಧ ರೊಕ್ಕ ತೊಗೊಂಡ್ರಂಗಿಲ್ಲ ಅವ್ರು. ಅದ್ರದ್ದು 1500ದಿಂದ 2000 ರೂಪಾಯಿ ಎಕ್ಸ್ಟ್ರಾ ಕೊಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಈಗ ನಾನು ಶ್ರೀದೇವಿ ಹೋಗಿವಿ, ನಾವು ಲಕ್ಷದ್ವೀಪ್ ಎಲ್ಲ ಪ್ಯಾಕೇಜ್ ಪೇ ಮಾಡಿವಿ. ಬಟ್ ಆದರೂ ಅಲ್ಲಿ ಹೋಗೋಣ ನೀವು ಅಡ್ವಾನ್ಸ್ ಐದರ್ ವೆಬ್ಸೈಟ್ ಒಳಗೆ ಅಥವಾ ಅಲ್ಲಿ ಹೋಗೋಣ ಒನ್ ಡೇ ಬಿಫೋರ್ ನಮ್ದು 1500 1500 ರೂಪಾಯಿ ಅಥವಾ 2000 ರೂಪಾಯಿ ಈಗ ಡಾಲರ್ ರೇಟ್ ಏನಿರ್ತೈತಲ್ಲ ಅದ್ರ ಪ್ರಕಾರ ಕೊಡಬೇಕಾಗತ್ತಿ. ಅಂದಾಗನ ಅವ್ರು ಅಲ್ಲಿ ಇಳ್ಯಾಕ ಕೊಡ್ತಾರೆ ಕ್ರೂಸ್, ಇಲ್ಲಾಂದ್ರೆ ನಾವು ಕ್ರೂಸ್ದಾಗ ಕುಂಡ್ರಬೇಕಾಗ್ತೈತಿ.
ಅಂದ್ರೆ ಇನ್ ಶಾರ್ಟ್ ಹೇಳ್ಬೇಕಂದ್ರ ನೀವು Mumbai to Lakshadweep cruise tour ಹೋದ್ರು ನೀವು ಲಕ್ಷದ್ವೀಪಕ್ಕೆ ಅಲ್ಲಿ ಏನ ನಮಗ್ ಬೀಚ್ ಮೇಲೆ ಇಳಿಸ್ತಾರ, ಅಲ್ಲಿ ಹೋಗಬೇಕು ಅನ್ನೋ ಕಂಪಲ್ಷನ್ ಇಲ್ಲ.
ಹ್ಮ್. ಹಾ. ಹ್ಮ್.
ಯಾರಿಗೆಲ್ಲಿ ಹೋಗಿ ಲಕ್ಷದ್ವೀಪ್ ಎಕ್ಸ್ಪ್ಲೋರ್ ಮಾಡೋದೈತಿ, ಬೀಚ್ ನೋಡೋದೈತಿ, ಅಲ್ಲಿ ಇರೋ ಪ್ಲೇಸಸ್ ನೋಡೋದೈತಿ, ಅಲ್ಲಿ ಮಂದಿ ಜನ food ಎಲ್ಲ ಎಕ್ಸ್ಪ್ಲೋರ್ ಮಾಡೋರು ಎಕ್ಸ್ಟ್ರಾ ಪೇ ಮಾಡಿ ನಾವು ಅವ್ರಿಗೆ ಹೇಳಿದ್ವಿ ಅಂದ್ರೆ ಅವ್ರು ನಮಗೊಂದು ಸ್ಮಾಲ್ ಬೋಟ್ ಮತ್ತು ಕಾರ್ನ ಅರೇಂಜ್ ಮಾಡಿ ಅಲ್ಲಿ ಬಿಡ್ತಾರೋ.
ಹ್ಮ್. ಹ್ಮ್.
ಇದನ್ನೆಲ್ಲ ಆಲ್ರೆಡಿ ನಾನು ವ್ಲಾಗ್ ಒಳಗೆ ಶೇರ್ ಮಾಡೀನಿ. ಇನ್ ಕೇಸ್ ನಿಮಗೆ ನಮಗೆ ಹೋಗೋದಿಲ್ಲ, ನಾವ್ ಇಲ್ಲೇ ಕ್ರೂಸ್ ಒಳಗೆ ಇರ್ತೀವಿ ಅಂದ್ರೆ 9 to 6 ಏನದ್ ಲಕ್ಷದ್ವೀಪದ ಟೈಮಿಂಗ್ ಇರ್ತೈತೆ.
ಹ್ಮ್.
ಅದ್ರೊಳಗೆ ಆಸ್ ಯೂಶುವಲ್ ಎಲ್ಲ ಕ್ರೂಸ್ ಒಳಗೂ ಆಕ್ಟಿವಿಟೀಸ್ ನಡ್ದ ಇರ್ತಾವ, food ನಡ್ದಿರ್ತೈತಿ, ಡೈಲಿ ಅವರು ಎಲ್ಲ ಏನ್ ಆಕ್ಟಿವಿಟೀಸ್ ಅವು ಇರ ನಡ್ದ ಇರ್ತಾವ.
ಹ್ಮ್. ಹ್ಮ್.
ಸೊ ನೀವು ದಿನ ಹೆಂಗ್ ನಾವು ಕ್ರೂಸ್ ಟೂರ್ ಎಂಜಾಯ್ ಮಾಡ್ತೀವಿ ಅದೇ ರೀತಿ ಅದೇ ದಿನಾನು ಕ್ರೂಸ್ ಟೂರ್ ಎಂಜಾಯ್ ಮಾಡ್ಬೋದು.
ಹ್ಮ್.
ಸೊ ಇದು ಟೋಟಲಿ ಆಪ್ಷನಲ್ ಐತಿ, ನಿಮಗ್ ಲಕ್ಷದ್ವೀಪಗೆ ಇಳಿದ್ ಹೋಗೋದೈತೋ ಇಲ್ಲೋ.
ಮಾಡ್ಬೋದು, ಅಲ್ಲೇ ಕ್ರೂಸ್ ಒಳಗೆ ಇರ್ಬೋದು. ಹ್ಮ್. ಹ್ಮ್.
ನಾವು ಆಬ್ವಿಯಸ್ಲಿ ಅಲ್ಲಿ ತನ ಹೋಗಿದ್ವಿ, ಲಕ್ಷದ್ವೀಪ್ ತನ ಮುಟ್ಟಿವಿ, ನಾ ಅಲ್ಲಿ ಇಳಿಲಿಲ್ಲ ಅಂದ್ರೆ ಅದ್ರ ಉಪಯೋಗ ಏನ ಅಂತ ಹೇಳಿ.
ನಾರೇ ಸ್ಕೂಬಾ ಡೈವಿಂಗು ಮಾಡ್ನಿ. Scuba diving, snorkeling, banana ride, water activity ಎಲ್ಲ ಇರ್ತಾವ.
water activities ಭರ್ಪೂರ್ ಇರ್ತಾವು, ಬಟ್ ಅದ್ರದ್ದು ಎಕ್ಸ್ಟ್ರಾ ಚಾರ್ಜಸ್ ಇರ್ತೈತಿ.
ಸ್ವಲ್ಪ ಎಕ್ಸ್ಟ್ರಾ ಚಾರ್ಜ್ ಇರ್ತೈತಿ.
ಅಲ್ಲಿ ಹೋಗಿ ನೀವು ವಾಟರ್ ಆಕ್ಟಿವಿಟೀಸ್ ಮಾಡ್ತೀರಿ, ವಾಟರ್ ಸ್ಪೋರ್ಟ್ಸ್ ಮಾಡ್ತೀರಿ, ಅದೆಲ್ಲ ಎಕ್ಸ್ಟ್ರಾ ಪೇ ಮಾಡ್ಬೇಕಾಗ್ತೈತಿ.
ಹಾ ಹಾ.
ಸೊ ಅದು ಇನ್ ಟಿಕೆಟ್ಸ್ ಒಳಗೆ ಅದು ಏನೂ ಕವರ್ ಆಗಂಗಿಲ್ಲ. ಸೊ ನಿಮ್ ನಿಮ್ ಇಂಟ್ರೆಸ್ಟ್ ಪ್ರಕಾರ ನಿಮಗೆ ಯಾವ ಆಕ್ಟಿವಿಟಿ ಒಳಗೆ ಇಂಟ್ರೆಸ್ಟ್ ಐತಿ, ಅದ್ರದ್ದು ಏನ್ ರೇಟ್ ಇರ್ತೈತಿ ಅದನ್ನಷ್ಟು ಪೇ ಮಾಡಿ ನೀವು ಮಾಡ್ಬೋದು.
ಹ್ಮ್. ಅದನ್ನ ಅಡ್ವಾನ್ಸ್ ಆಗಿ ನೀವು ಆ್ಯಪ್ ಒಳಗನ ಬುಕ್ ಮಾಡ್ಬೋದು, ಅಡ್ವಾನ್ಸ್ ಆಗಿ 15 ಡೇಸ್ 1 ಮಂತ್ ಮೊದ್ಲ. ಇಲ್ಲ ಅಲ್ಲಿ ಕ್ರೂಸ್ ಒಳಗನ ಒಂದು ಏನೈತದ ಬಾಕ್ಸ್ ಆಫೀಸ್ ಅಂತ ಇರ್ತೈತೆ ಅಲ್ಲಿ.
ಹ್ಮ್
ಅಲ್ಲಿ ಹೋಗಿ ನೀವು ಹೇಳ್ಬೋದು ಕಿ ನಾ ಹಿಂಗೆ ಹಿಂಗೆ ಮಾಡೋದೈತೆ ಅಂದ್ರೆ ನೀವು ಅಲ್ಲೇ ಪೇ ಮಾಡ್ಬೋದು. ಆಮೇಲೆ ಇನ್ನೊಂದು ಥಿಂಗ್ ಏನಂದ್ರೆ ಕಾರ್ಡೆಲಿಯಾ ಕ್ರೂಸ್ ಒಳಗೆ ನೀವು ಏನೇ ಪೇ ಮಾಡ್ರು ಅದೆಲ್ಲ ಡಾಲರ್ ಲೆಕ್ಕದಾಗ ಇರ್ತೈತಿ.
ಹ್ಮ್
ಸೊ ನೀವು ಏನಾದರೂ ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಏನೇ ಇದು ಮಾಡ್ರು ಅದನ್ನ ಡಾಲರ್ ಒಳಗೆ ಇಂಡಿಯನ್ ರುಪೀಸ್ ಒಳಗೆ ಕನ್ವರ್ಟ್ ಮಾಡಿ ಹೇಳ್ತಾರೆ. ಫಾರ್ ಎಕ್ಸಾಂಪಲ್ ಅಲ್ಲಿ ಒಳಗೆ ಹೋದಾಗ ನಾವು ಒಂದು ಪಿಜ್ಜಾ ತೊಗೊಂಡಿವಿ ಸಣ್ಣ ಸಾಮಾನು, ಅದಕ್ಕೆ $7 ಅಂತಂದ್ರೆ ಪಿಜ್ಜಾ, ಬರ್ಗರ್ ಇಂಥವೇನದಾವಲ್ಲ ಅಲ್ಲಿ ನೀವು ಪೇ ಮಾಡ್ಬೇಕಾಗ್ತೈತಿ.
ಹ್ಮ್ ಹ್ಮ್
ಅದು ಬಿಟ್ಟು ಉಳ್ಕಿದೆಲ್ಲ food ಫ್ರೀ ಇರ್ತೈತಿ, ಒಳಗೆಲ್ಲ ಅನ್ಲಿಮಿಟೆಡ್ ಇರ್ತೈತಿ. ಬಟ್ ಪಿಜ್ಜಾ, ಬರ್ಗರ್, ಆಮೇಲೆ ಕೆಲವೊಂದು ಐಸ್ ಕ್ರೀಮ್ಸ್ ಇಂಥವೇನದಾವಲ್ಲ ಇವು ಪೇ ಮಾಡ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಚಿಪ್ಸ್, ಒಂದು ಲೇಸ್ ಚಿಪ್ಸ್ ತೊಗೋಬೇಕಾದ್ರೆ ಅದು $3 ಐತಿ, ಅದು ಪೇ ಮಾಡ್ಬೇಕಾಗತ್ತೆ.
ಇವಷ್ಟು ಬಿಟ್ರೆ ಉಳ್ಕಿದೆಲ್ಲ ಅನ್ಲಿಮಿಟೆಡ್ ಇರ್ತೈತಿ, ನಾವು ಇದನ್ನ ಮಾಡ್ಬೋದು. ಟೀ, ಕಾಫಿ, ಸ್ವೀಟ್ಸ್ ಇವೆಲ್ಲ.
ಅಂದ್ರೆ ಆಕ್ಚುಲಿ ಹೆಂಗ್ ಹೇಳೇನ, ಅವ್ರದ್ದು ಇದನ್ ಇರ್ತೈತಿ, ಟೈಮಿಂಗ್ ಇರ್ತೈತಿ. ಬ್ರೇಕ್ಫಾಸ್ಟ್ ಎಷ್ಟ್ ಗಂಟೆಗೆ ಐತಿ, ಲಂಚ್ ಎಷ್ಟ್ ಗಂಟೆಗೆ ಐತಿ, ಹೈ ಟೀ ಎಷ್ಟ್ ಗಂಟೆಗೆ ಐತಿ, ಡಿನ್ನರ್.
ಹ್ಮ್
ಅದ ಬಿಟ್ ನೀವೇನಾದ್ರೂ ಮತ್ ಎಕ್ಸ್ಟ್ರಾ ನಿಮಗ್ ನಡುನ ಏನಾದ್ರು ತರ್ಸೋದಿತ್ತು ಅಥವಾ ಸ್ಪೆಸಿಫಿಕಲಿ ನಿಮಗ್ ಪಿಜ್ಜಾನ ತಿನ್ನೋ ಮನಸ್ಸಾಗೈತಿ, ಸ್ಪೆಸಿಫಿಕಲಿ ನಿಮಗ್ ಬರ್ಗರ್ ತಿನ್ನೋ ಮನಸ್ಸಾಗೈತಿ, ಹಂಗ ಸ್ಪೆಸಿಫಿಕಲಿ ಒಂದೆರಡು ಐಟಮ್ಸ್ ತಿನ್ನೋದಿತ್ತಂದ್ರ ಅದಕ್ ಚಾರ್ಜಸ್ ಅದಾವು.
ಹ್ಮ್ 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 ಹ್ಮ್
ಬಟ್ ಫ್ರಾಂಕ್ಲಿ ಸ್ಪೀಕಿಂಗ್ ನಾವು ಸಾನುಗ್ ಸುಮ್ ಆಕಿಗೆ ಒಂದ್ ಪಿಜ್ಜಾ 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 ಮಾಡತ್ತಿಲ್ಲ ತರ್ಸಿದ್ವಿ. ಬಟ್ ಅವ್ರದ್ದು ಏನ್ ನಮ್ ಚಾರ್ಜಸ್ ಒಳಗ್ ಕವರ್ ಆಗಿರ್ತೈತಲ್ಲ, ಅದ food ಇಷ್ಟ ಇರ್ತೈತಿ, ಇಷ್ಟ ಅನ್ಲಿಮಿಟೆಡ್ ಇರ್ತೈತಿ. ನೀವು ಚಂದಂಗೆ ಊಟ ಮಾಡಿ ಚಂದಂಗೆ ಆ ಟೈಮ್ ಒಳಗ್ ಹೊಟ್ಟಿ ತುಂಬಿಸ್ಕೊಂಡ್ರಂದ್ರ ನಿಮ್ಗೆ ಏನೋ ಎಕ್ಸ್ಟ್ರಾ ಆರ್ಡರ್ ಮಾಡೋದ್ ನೆಸೆಸಿಟಿ ಹತ್ತಂಗಿಲ್ಲ.
ಹ್ಮ್
ಬಟ್ ಸಣ್ಣ ಹುಡುಗರು ಇದ್ರಂದ್ರ ಸ್ವಲ್ಪ ಎಕ್ಸ್ಟ್ರಾ ಆರ್ಡರ್ ಮಾಡ್ಬೇಕಾಗ್ತತಿ.
ಒಳಗ ಮೂರ್ ರೆಸ್ಟೋರೆಂಟ್ ಅದಾವು. ಒಂದು 24 ಅವರ್ಸ್ ಚಾಲು ಇರ್ತೈತಿ, ಅಲ್ಲಿ ಪೇಬಲ್ ಇರ್ತೈತಿ, ನಾವು ಪೇ ಮಾಡಿ ತಗೋಬೇಕಾಕತಿ. ಬಾಕಿ ಎರಡು ರೆಸ್ಟೋರೆಂಟ್ ಏನದಾವಲ್ಲ ಅವು ಫ್ರೀ ಇರ್ತಾವು, ಖರೆ ಅದಕ್ಕೆ ಟೈಮಿಂಗ್ ಇರ್ತೈತಿ, ಇಷ್ಟರಿಂದ ಇಷ್ಟ ಇಷ್ಟರಿಂದ.
ಟೈಮಿಂಗ್
For example breakfast 7:30 to 10:30, ಆಮೇಲೆ ಲಂಚ್ 1:30 to 4:30, dinner 8 to 10, ಹಿಂಗೆಲ್ಲ ಇರ್ತೈತಿ.
ಆಮೇಲೆ ಇದೆಲ್ಲ ನಮಗೆ ಹೆಂಗ್ ಗೊತ್ತಾಗೋದು, ನಾವ್ ಯಾವಾಗ ಹೋಗುದು ಅಂತ ಏನು ಟೆನ್ಷನ್ ತಗೊಳ್ಳೋ ನೆಸೆಸಿಟಿ ಇಲ್ಲ.
ಹ್ಮ್ ಹ್ಮ್
ಎವ್ರಿ ಡೇ ನೈಟ್ ಅವ್ರ ನೆಕ್ಸ್ಟ್ ಡೇದ ಏನೆಲ್ಲ ಪ್ಲಾನಿಂಗ್ ಐತಿ, ಏನೆಲ್ಲ ನೆಕ್ಸ್ಟ್ ಡೇದ ಅಜೆಂಡಾ ಐತಿ, ನೆಕ್ಸ್ಟ್ ಡೇ ಏನೆಲ್ಲ ಆಕ್ಟಿವಿಟೀಸ್ ಆಗುವದಾವು, ಅದ್ರದ್ದು ಟೋಟಲ್ ಡೀಟೇಲ್ಡ್ ಒಂದ್ ಒಂದ್ ಪ್ಯಾಂಪ್ಲೆಟ್ ನಮಗ ಪ್ರತಿಯೊಬ್ಬರಿಗೆ ಅಲ್ಲಿರೋ ಪ್ರತಿಯೊಂದು ಕ್ಯಾಬಿನ್ ಅವ್ರು ಹೋಗಿ ಹೌಸ್ ಕೀಪಿಂಗ್ ಮಾಡಿ ನಮ್ ರೂಮ್ಸ್ ಎಲ್ಲ ಚಂದಂಗ್ ನೀಟಾಗಿ ಕ್ಲೀನ್ ಮಾಡಿ ಕೊಟ್ಟು ಬಿಡ್ತಾರು.
ಹ್ಮ್ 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 ಹ್ಮ್
ಸೊ ಆಲ್ರೆಡಿ ನಮಗ್ ರಾತ್ರಿನ ಗೊತ್ತಿರ್ತೈತಿ ನೆಕ್ಸ್ಟ್ ಡೇ ಏನೇನ್ ಆಗೋದೈತಿ.
ಹ್ಮ್
ಸೊ ಹಿಂಗಾಗಿ ನಾವು ಡಿಸೈಡ್ ಮಾಡ್ಬೋದು ನೆಕ್ಸ್ಟ್ ಡೇ ನಾವು ಯಾವ ಯಾವ ಆಕ್ಟಿವಿಟೀಸ್ ಅಟೆಂಡ್ ಮಾಡೋದೈತಿ, ಅಥವಾ ನಿಮ್ಗೆ ಏನಾದ್ರೂ ಬೋರ್ ಆಗೈತಿ, ನಿಮ್ಗೆ ರೆಸ್ಟ್ ಮಾಡೋದೈತಿ ಅಂದ್ರೆ, ನಿಮಗ್ ಹೋಗೋದಿಲ್ಲ ಆಗೈತಿ ಅಂದ್ರೆ ನೀವು ನಿಮ್ ಕ್ಯಾಬಿನ್ ಒಳಗ ರೆಸ್ಟ್ ಮಾಡ್ಬೋದು.
ಹ್ಮ್ ಹ್ಮ್
So depends on person to person, ನಿಮಗ್ ಹೆಂಗ್ ಇಂಟ್ರೆಸ್ಟ್ ಐತಿ ಆ ರೀತಿ ನೀವು ನಿಮ್ಮ ಡೇನ ಪ್ಲಾನ್ ಮಾಡ್ಬೋದು.
ಅಲ್ಲಿ ಕಾರ್ಡೆಲಿಯಾ ಕ್ರೂಸಸ್ ಒಳಗ 4 ಟೈಪ್ಸ್ ಆಫ್ ರೂಮ್ಸ್ ಅದಾವು. ಒಂದ ನಾರ್ಮಲ್ ರೂಮ್ ಇರ್ತೈತಿ, ಅದಕ್ಕೆ ಕಿಟಕಿ ಅದು ಏನೂ ಇರಂಗಿಲ್ಲ, ಜಸ್ಟ್ ಒಂದ್ ಸಣ್ಣ ರೂಮ್ ಇರ್ತೈತಿ. ಸೆಕೆಂಡ್ ಓಷನ್ ವ್ಯೂ ರೂಮ್, ಅಲ್ಲಿ ಒಂದ್ ಸಣ್ಣ ಕಿಟಕಿ ಇರ್ತೈತಿ, ಆ ಕಿಟಕಿದಿಂದ ನೀವು ಓಷನ್ ನೋಡ್ಬೋದು. ಥರ್ಡ್ ಬರ್ತೈತಿ ಮಿನಿ ಸೂಟ್, ಅಂದ್ರೆ ಒಂದ್ ಸಣ್ಣ ಬಾಲ್ಕನಿ ಇರ್ತೈತಿ, ನಾವೇನು ಇದ್ದಿಲ್ಲ ಅದ ಮಿನಿ ಸೂಟ್, ಅದಕ್ಕೊಂದು ಬಾಲ್ಕನಿ, ಚೇರ್, ಟೇಬಲ್ ಇರ್ತೈತಿ. ಅದಕ್ಕಿಂತ ಲಾಸ್ಟ್ ರೂಮ್ ಏನೈತಲ್ಲ ಎಲ್ಲಕ್ಕಿಂತ ಲಕ್ಸುರಿಯಸ್ ರೂಮ್, ಅದು ಚೇರ್ಮನ್ಸ್ ರೂಮ್ ಅಥವಾ ಸೂಟ್ ರೂಮ್ ಅಂತಾರ. ಅದಕ್ಕೆ ಹಾಲ್, ಬೆಡ್ರೂಮ್, ಕಿಚನ್ ಇದೆಲ್ಲ ಇರ್ತೈತಿ, ಅದು ಎಲ್ಲಕ್ಕಿಂತ ಕಾಸ್ಟ್ಲಿ ಇರ್ತೈತಿ.
ಡೈನಿಂಗ್
ಸೊ ಈ ರೀತಿ 4 ಟೈಪ್ಸ್ ಆಫ್ ರೂಮ್ಸ್ ಇರ್ತಾವು. ಎಕ್ದಮ್ ಬಜೆಟ್ ಒಳಗೆ ಬೇಕು ಅಂದ್ರೆ ನಾರ್ಮಲ್ ರೂಮ್ ತಗೋಬೋದು ನಾವು. ಅದಕ್ಕಿಂತ ಸ್ವಲ್ಪ ಕಾಸ್ಟ್ಲಿ ಇರ್ತೈತಿ ಓಷನ್ ವ್ಯೂ, ಅದಕ್ಕಿಂತ ಸ್ವಲ್ಪ ಕಾಸ್ಟ್ಲಿ ಇರ್ತೈತಿ ಮಿನಿ ಸೂಟ್, ಎಲ್ಲಕ್ಕಿಂತ ಹೆಚ್ಚು ಕಾಸ್ಟ್ಲಿ ಇರ್ತೈತಿ ಸೂಟ್ ರೂಮ್. ಸೊ ಇದ್ರ ಮೇಲೆ ಡಿಪೆಂಡ್ಸ್ ಆಗತ್ಕಿ ನಮ್ಮ ಬಜೆಟ್ ಎಷ್ಟೈತಿ, ಅವೆಲ್ಲ ಪ್ಯಾಕೇಜಸ್ ಅದಾವ, ಅದೆಲ್ಲ ನೀವು ಆಮೇಲೆ ನಾವು ಎಷ್ಟು ಜನ ಅದೀವಿ ಅಂತಂದ ಒಮ್ಮೊಮ್ಮೆ ಅವ್ರದ್ದು ಸ್ಕೀಮ್ ನಡೆದಿರ್ತೈತಿ, ಚಿಲ್ಡ್ರನ್ಸ್ ಫ್ರೀ, ಕಿಡ್ಸ್ ಫ್ರೀ ಅಂತಂದ, ಆ ಟೈಮ್ದಾಗು ನೀವು ನೋಡ್ಬೋದು.
ಮತ್ತೆ ಎಷ್ಟು ಜನ ಅದೀವಿ.
ಇದೆಲ್ಲ ಐತ್ಲ ನೀವು ವೆಬ್ಸೈಟ್ ಒಳಗೆ ಹೋಗಿ ನೋಡ್ರಿ, ಅಲ್ಲಿ ನಿಮ್ಗೆಲ್ಲ ಗೊತ್ತಾಗತ್ತೆ ಅದ್ರದ್ದು ಪ್ಯಾಕೇಜದ ರೇಟ್ ಏನೈತಿ, ಮತ್ತು ಫ್ರೀ ಆಫರ್ ನಡೆದೈತೋ ಇಲ್ಲೋ, ರೇಟ್ ಕಮ್ಮಿ ಐತೋ ಜಾಸ್ತಿ ಐತೋ, ಸೀಸನ್ ಏನೈತಿ, ಅದೆಲ್ಲ ನಿಮ್ಗೆ ವೆಬ್ಸೈಟ್ದಾಗ ಸಿಗತ್ತೆ. ನೀವು ಅಲ್ಲಿ ಹೋಗಿ ಸರ್ಚ್ ಮಾಡ್ರಿ cordeliacruisewebsite.comದಾಗ, cordeliacruise.com ಒಳಗೆ ಎಲ್ಲ ನಿಮ್ಗೆ ಸಿಕ್ಬಿಡ್ತೈತಿ. ಬಟ್ ಒಂದು ಬೆನಿಫಿಟ್ ಏನಂದ್ರೆ ಒಮ್ಮೆ ನೀವು ಒಂದು ಪ್ಯಾಕೇಜ್ ಅಂತ ಕೊಟ್ಟು ಬಿಟ್ರೆ ಅಂದ್ರೆ ಮುಗೀತಲ್ಲ. ಕ್ರೂಸ್ದಾಗ ನೀವು ಬೇಸಿಕ್ ಏನೇನೈತಲ್ಲ ಅದೆಲ್ಲ ನಿಮಗೆ ಅವ್ರು ಪ್ರೊವೈಡ್ ಮಾಡ್ತಾರೆ. ಎಕ್ಸ್ಟ್ರಾ ನಮ್ಗೆ ಏನಾರ ಬೇಕಂದ್ರೆ ಅಟ್ಟ ನಾವು ಪೇ ಮಾಡ್ಬೇಕು, ಅದು ಬಿಟ್ರೆ ಏನೂ ಇಲ್ಲ. ಸೊ ಇಷ್ಟ
ಸೊ ಭಾಳ ಮಂದಿಗೆ ಒಂದು ಕನ್ಫ್ಯೂಷನ್ ಇತ್ತಲ್ಲ, ಎಷ್ಟು ಖರ್ಚು ಎಷ್ಟು ಖರ್ಚು.
ಡೀಟೇಲ್ಸ್. ಹ್ಮ್
ಅದು ಬೆಸ್ಟ್ ಜಾಸ್ತಿಯಾಗಿ ನಾವು ಯಾವ ರೂಮ್ ಸೆಲೆಕ್ಟ್ ಮಾಡ್ತೀವಿ ಮತ್ತು ಎಷ್ಟು ಜನ ಹೊಂಟಿವಿ ಅದ್ರ ಮೇಲೆ ಜಾಸ್ತಿಯಾಗಿ ಡಿಪೆಂಡ್ ಆಗ್ತೈತಿ ನಮಗೆ ಖರ್ಚ ಎಷ್ಟು ಬರುದೈತಿ.
ಹ್ಮ್ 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 ಹ್ಮ್
ಆಮೇಲೆ ಆಕ್ಟಿವಿಟೀಸ್ ಮತ್ತು ಶೋಸ್ನು ಏನಿರ್ತಾವಲ್ಲ ಅವನು ಎಲ್ಲ ನಮ್ಮ ಟಿಕೆಟ್ ಚಾರ್ಜಸ್ ಒಳಗನ ಕವರ್ ಇರ್ತಾವು.
ಎಸ್, ಹಾ, ಇದು ನೆನಪು ಮಾಡಿ ಚಲೋ ಮಾಡಿದಿ.
ಅವು ಬಿಟ್ಟು ಹ್ಮ್
ಈಗ ನಾವು ಪ್ಯಾಕೇಜಸ್ ತಗೋ ಮುಂದೆ, ಈಗ ಫಾರ್ ಎಕ್ಸಾಂಪಲ್ ನಾವು ಲಕ್ಷದ್ವೀಪಕ್ಕೆ ಹೋಗೋ ಮುಂದಾಗ ಆಲ್ಮೋಸ್ಟ್ ಎಲ್ಲಾ ಶೋಸ್ ಕವರ್ ಇರ್ತಾವ.
ಹ್ಮ್
ಬಟ್ ನೀವು ಕೊಚ್ಚಿ, ಗೋವಾ ಹಿಂಗ ಎರಡ ದಿವಸ ಟ್ರಿಪ್ ಅದು ಹೋಗೋರಿದ್ರಂದ್ರೆ ಅದ್ರೊಳಗ ಕೆಲವೊಂದು ಶೋಸ್ ಪೇಡ್ ಇರ್ತಾವ.
ಹ್ಮ್
ಹಿಂಗಿರ್ತೈತಿ. ಅಂದ್ರೆ ಫಾರ್ ಎಕ್ಸಾಂಪಲ್ ಅದು ಮ್ಯಾಜಿಕ್ ಶೋ, ಮ್ಯಾಜಿಕ್ ವರ್ಕ್ಶಾಪ್ ಅಂತ ಇರ್ತೈತಿ. ಆಮೇಲೆ ಹಿಂಗೆ ಕೆಲವೊಂದು ಶೋಸ್ ಅದಾವಲ್ಲ, ಅವು ಪೇಡ್ ಇರ್ತಾವ, ಕೆಲವೊಂದು ಫ್ರೀ ಇರ್ತಾವ. ಬಟ್ ನಾರ್ಮಲಿ ಲಕ್ಷದ್ವೀಪಕ್ಕೆ ಹೋಗೋ ಕ್ರೂಸ್ ಒಳಗ ಎಲ್ಲಾ ಫ್ರೀ ಇರ್ತಾವ. ಬಟ್ ನೀವು ಹಾ
ಒಂದೆರಡು ಪೇಡ್ ಇರ್ತಾವು. ಬಟ್ ಪೇಡ್ ಇದ್ದಿದ್ದು ಹೆಂಗಿರ್ತೈತಿ ಅಂದ್ರೆ ಏನ ಆಪ್ಷನಲ್ ಇರ್ತೈತಿ. ಅಂದ್ರೆ ನಿಮಗ್ ಬಹಳ ಇಂಟ್ರೆಸ್ಟ್ ಐತಪ್ಪ ಅಂತದೆಲ್ಲ ನೋಡಾಕ, ನಿಮ್ಗ್ ಶೋಸ್ ಅಟೆಂಡ್ ಆಗೋದಿತ್ತಂದ್ರ ನೀವು ಅದ್ರದ್ದು ಏನ್ ಚಾರ್ಜಸ್ ಅವ್ರು ಇಟ್ಟಿರ್ತಾರೋ ಅದನ್ನ ಪೇ ಮಾಡಿ ಅಟೆಂಡ್ ಮಾಡ್ಬೋದು.
ಹಾ ಹ್ಮ್ ಹ್ಮ್
ಮತ್ತೆ ಇಲ್ಲ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಆ ಟೈಮ್ ಒಳಗ್ ರಗಡ್ ಆಕ್ಟಿವಿಟೀಸ್ ನಡೆದಿರ್ತಾವ. ರಗಡ್ ಅಲ್ಲಿ ಏನ್ ನೋಡ್ಲಿ ಏನ್ ಬಿಡ್ಲಿ ಅನ್ನೋರ್ಗತ್ಲೆ ಆಗ್ಬಿಡ್ತೈತಿ. Because ಅದ 10 ಫ್ಲೋರ್ ಐತಿ, 10 ಫ್ಲೋರ್ ನೋಡಿ ಎಂಜಾಯ್ ಮಾಡೋ ತನಕನ ದಿನ ಹೋಗ್ಬಿಡ್ತೈತಿ.
ಹ್ಮ್ ಹ್ಮ್ ಹ್ಮ್
ಸೊ ನೀವು ಬ್ಯಾಡ್ ಅಂದ್ರೆ ರಗಡ್ ಬೇರೆ ಆಕ್ಟಿವಿಟೀಸ್ನು ಎಂಜಾಯ್ ಮಾಡ್ಬೋದು. ನಮ್ಮೂರೇ ಆಲ್ಮೋಸ್ಟ್ ಎಲ್ಲ ಟಿಕೆಟ್ ಚಾರ್ಜಸ್ ಒಳಗ ಕವರ್ ಇದ್ದು, ಸೊ ಆಲ್ಮೋಸ್ಟ್ ಎಲ್ಲ ಆಕ್ಟಿವಿಟೀಸ್ ನಾವು ಅಟೆಂಡ್ ಮಾಡಿದ್ವಿ, ಎಲ್ಲ ಶೋಸ್ ಅಟೆಂಡ್ ಮಾಡಿದ್ವಿ. ಲಿಟ್ರಲಿ ದಿನ ಹೆಂಗ್ ಹೋಗ್ತೈತಿ ಗೊತ್ತಾಗಂಗಿಲ್ಲ, ಅಷ್ಟು ಎಂಟರ್ಟೈನ್ ಮಾಡ್ತಾರೋ. ನೀವು ಏನೋ ಏಜ್ ಇರ್ಬೋದು, ಸಣ್ಣ ಮಕ್ಕಳಿಗೂ ಬೇರೆ ಬೇರೆ ಅವ್ರ ಆಕ್ಟಿವಿಟೀಸ್ ಇಟ್ಟಿರ್ತಾರೋ, ನಮ್ಮ ಹಂಗನು ಬೇರೆ ಬೇರೆ ಆಕ್ಟಿವಿಟೀಸ್ ಇಟ್ಟಿರ್ತಾರೋ. ಯೋಗ, ಆಮೇಲೆ ಯಾರೆಲ್ಲ ಫಿಟ್ನೆಸ್ ಲವರ್ಸ್ ಅದಾರು, ಸ್ವಿಮ್ಮಿಂಗ್ ಲವರ್ಸ್ ಅದಾರು, ಜಿಮ್ ಲವರ್ಸ್ ಅದಾರು, ಡಾನ್ಸ್ ಲವರ್ಸ್ ಅದಾರು, ಸೊ ಡ್ರಾಯಿಂಗ್ ಲವರ್ಸ್ ಅದಾರು, ಪೇಂಟಿಂಗ್ ಲವರ್ಸ್ ಅದಾರು, ಮ್ಯಾಜಿಕ್ ಲವರ್ಸ್ ಅದಾರು.
ಹ್ಮ್ ಜಿಮ್. ಹ್ಮ್ ಹ್ಮ್ ಹ್ಮ್
ಅವ್ರವ್ರ ಅವ್ರವ್ರ ಇಂಟ್ರೆಸ್ಟ್ ಪ್ರಕಾರ ಪ್ರತಿಯೊಂದು ಆಕ್ಟಿವಿಟೀಸ್ ಅಲ್ಲೆಲ್ಲ ಇಟ್ಟಿರ್ತಾರು. ಸೊ ನಿಮ್ಮ ಇಂಟ್ರೆಸ್ಟ್ ನೋಡ್ಕೊಂಡು ನೀವು ಆ ಆಕ್ಟಿವಿಟೀಸ್ನ ಎಂಜಾಯ್ ಮಾಡ್ಬೋದು. ನಾವಂತೂ ಆಲ್ಮೋಸ್ಟ್ ಎಲ್ಲ ಆಕ್ಟಿವಿಟೀಸ್ ಎಂಜಾಯ್ ಮಾಡಿದ್ವಿ. ಯಾವ ಪೇಡ್ ಇದ್ದು ಅವಕ್ಕೆ ಹೋಗ್ಲಿಲ್ಲ ನಾವು, because ಅವ ಅದೆಲ್ಲ ಆಲ್ಮೋಸ್ಟ್ ಕವರ್ ಇತ್ತು.
ಹ್ಮ್. ಇಲ್ಲ, ನಮ್ದು ಆಲ್ಮೋಸ್ಟ್ ಕವರ್ ಐತತೆ ಇಲ್ಲ ಇಲ್ಲ.
ಮತ್ತೆ ಏನಂದ್ರೆ ಅವು ಪೇಡ್ ಯಾವ ಇದ್ದಿಲ್ಲ, ಅವು ನಮ್ದು ಅಷ್ಟು ಇಂಟ್ರೆಸ್ಟು ಇರ್ಲಿಲ್ಲ.
ಹ್ಮ್
ಒಂದ್ ನಾವು ಪೇಡ್ ಆಕ್ಟಿವಿಟಿನ ಇದನ್ ಮಾಡಿದ್ವಿ, ಅಟೆಂಡ್ ಮಾಡಿದ್ವಿ. ಮತ್ ನೀವು ಹೋದ್ರಂದ್ರ ಖಂಡಿತ ಮಾಡ್ರಿ ಅಂತ ಹೇಳ್ತೀನಿ. ಅದು ನಮ್ದು ಬ್ರಿಡ್ಜ್ ಟೂರ್.
ಹ್ಮ್
ಅಂದ್ರೆ actually ship, sorry, actually cruise ಹೆಂಗ್ ಆಪರೇಟ್ ಆಗ್ತೈತಿ, ಕ್ಯಾಪ್ಟನ್ಸ್ ಎಲ್ಲ ಹೆಂಗ್ ವರ್ಕ್ ಮಾಡ್ತಾರೋ, ಮತ್ತು ಒಳಗ ಅವ್ರದ ಅದೇನ್ ಆಪರೇಷನ್ ಒಂದು ಕ್ಯಾಬಿನ್ ಇರ್ತೈತಿ, ಏನಂತಾರ ಅದಕ್ಕೆ ಎಕ್ಸಾಕ್ಟ್ಲಿ, ಕ್ಯಾಪ್ಟನ್ ಕುಂಡಿರ್ತಾರ ಅದಕ್ಕ.
ಹ್ಮ್ ಹ್ಮ್ ಕ್ಯಾಬಿನ್ ಅನಿಸ್ತದ ಮೋಸ್ಟ್ಲಿ.
ಓಕೆ, ಸೊ ಆಕ್ಚುಲಿ ಎಲ್ಲಿಂದ ನಮ್ ಕ್ರೂಸ್ ಆಪರೇಟ್ ಆಗ್ತೈತಿ, ಅಲ್ಲಿ ಒಳಗೆ ಏನೇನ್ ಎಕ್ವಿಪ್ಮೆಂಟ್ಸ್ ಅದಾವು, ಒಳಗೆ ಏನೇನ್ ಡಿವೈಸಸ್ ಅದಾವು, ಮುಂದಿಂದ ಅಂದ್ರ ಬೇರೆ ಬೋಟ್ ಬರತೈತಿ ಅಲ್ಲೋ ಬೇರೆ ಕ್ರೂಸ್ ಬರತೈತಿ, ಅದನ್ನೆಲ್ಲ ಅವ್ರು ಹೆಂಗ್ ಐಡೆಂಟಿಫೈ ಮಾಡ್ತಾರೋ, ಇಮರ್ಜೆನ್ಸಿ ಬಂದಾಗ ಅವ್ರು ಏನೇನ್ ಮಾಡ್ತಾರೋ, ಈ ರೀತಿ ಒಂದು ಬ್ರಿಡ್ಜ್ ಟೂರ್ನು ಅವ್ರು ಅಲ್ಲಿ ಎಲ್ಲ ಬಂದವ್ರ ಗೆಸ್ಟ್ ಇಟ್ಟಿರ್ತಾರೋ.
ಅದನ್ನ ಹ್ಮ್ ಹ್ಮ್
ಬಟ್ ಅದು ಪೇಡ್ ಇರ್ತೈತಿ. ನಿಮಗೆ ಇಂಟ್ರೆಸ್ಟ್ ಇದ್ರೆ ನೀವು ಹೋಗ್ಬೋದು, ಬ್ಯಾಡ ಅಂದ್ರೆ ಬಿಡ್ಬೋದು. ಸೊ ನಮಗ್ ಇಂಟ್ರೆಸ್ಟ್ ಇತ್ತು, ನಮಗ್ ನೋಡೋದಿತ್ತು, ಇಷ್ಟಲ್ಲಿ ಹೋಗಿವಿ, ಕ್ರೂಸ್ ಒಳಗ್ ಕೂತೀವಿ. ಸೊ ಕ್ರೂಸ್ ಹೆಂಗ್ ಹೋಗ್ತತಿ, ಏನ್ ಹೋಗ್ತತಿ, ಹೆಂಗ್ ನೋಡ್ತಾರೋ, ಇದೆಲ್ಲ ಅಂದ್ರೆ ಹೆಂಗ್ ಅವ್ರ Because ಖರೇನ ಅಂದ್ರ ನನಗರೆ ಭಾಳ ಅಮೇಝಿಂಗ್ ಅನಿಸ್ತು. Because ಅದೆಲ್ಲ ನೋಡಾಕನ ಒಂಥರ ಬಾಪ್ರೆ, ಇದನ್ನೆಲ್ಲ ಹೆಂಗ್ ಮ್ಯಾನೇಜ್ ಮಾಡ್ತಿರ್ಬೋದು ಹಿಂಗ ಆಲ್ರೆಡಿ ನಮ್ಗೊಂದು ಕ್ಯೂರಿಯಾಸಿಟಿ ಹುಟ್ಟಿತ್ತು. ಸೊ ಅದು ನೋಡಕ್ ಟೈಮ್ ಸಿಕ್ಕೈತಿ, ಅಪಾರ್ಚುನಿಟಿ ಸಿಕ್ಕೈತಿ ಅಂದ್ಮೇಲೆ ನಾವು ಅದನ್ನ ಪೇ ಮಾಡಿ ಹೋದ್ವಿ, ನಾನು, ಸಾನು, ಇವರು. ಸೊ ಅದು ಒಂದು ಹೋಗ್ರಿ ಅಂತ ನಂದರೇ ಸಜೆಷನ್ ಐತಿ.
ಆಮೇಲೆ ಈ ನೆಕ್ಸ್ಟ್ ಕ್ವಶನ್ ನಿಮ್ಗೆ ಬರ್ಬೋದು ಕಿ ಡಾಕ್ಯುಮೆಂಟ್ಸ್ ಏನೇನು ಹತ್ತಾವು ಅಂತಂದ. ಸೊ ಯಾರು ಪೇ ಮಾಡ್ತಿರ್ತೀರಿ ಅವ್ರದ್ದು Aadhaar card, PAN card compulsory ಇರ್ತೈತೆ ಅವ್ರದ್ದು, ಯಾರು ಪೇ ಮಾಡ್ತಿರ್ತಾರ ಅವ್ರದ್ದು. ಬಾಕಿ ಫ್ಯಾಮಿಲಿ ಮೆಂಬರ್ಸ್ ಅದು ಆಧಾರ್ ಕಾರ್ಡ್ ಇದ್ರೆ ಸಾಕು. ಆಧಾರ್ ಕಾರ್ಡ್ ಇದ್ರೆ ಏನಾಕತಿ, ಅದ್ರ ನಿಮ್ಗೆ ID proof, address proof, age proof ಎಲ್ಲ ನಿಂತು ಬಿಡ್ತೈತೆ. ಸೊ ಬೆಟ್ರ್ ಯಾವಾಗಲೂ ಆಧಾರ್ ಕಾರ್ಡ್ ಯೂಸ್ ಮಾಡ್ರಿ. ಮತ್ತು ಆಧಾರ್ ಕಾರ್ಡ್ ಇಲ್ಲಾಂದ್ರೆ ಆಮೇಲೆ ನೀವು ಡ್ರೈವಿಂಗ್ ಲೈಸೆನ್ಸ್ ಪ್ಲಸ್ ನಿಮ್ಮ ವೋಟರ್ ID plus ಇವೆಲ್ಲ ನಮ್ದು ಏನು ಗೌರ್ಮೆಂಟ್ ಐಡಿಗಳು ಇರ್ತಾವಲ್ಲ, ಅವು ಯೂಸ್ ಮಾಡ್ಬೋದು. ಬಟ್ ಆಧಾರ್ ಕಾರ್ಡ್ ಯೂಸ್ ಮಾಡ್ರೆ ನಿಮ್ಗೆಲ್ಲ ಬಂದ್ಬಿಡುತ್ತೆ ಅದ್ರಾಗ. ಸೊ ನಾವು ನಮ್ದು ಆಧಾರ್ ಕಾರ್ಡ್ ಯೂಸ್ ಮಾಡಿದ್ವಿ.
ಎಲ್ಲ ಪರ್ಸನಲ್ ಡೀಟೇಲ್ಸ್ ಕವರ್ ಆಗ್ಬಿಡುತ್ತೆ.
ಸೊ ಆಮೇಲೆ ಯಾರು ಪೇ ಮಾಡ್ತಿರ್ತಾರಲ್ಲ ಅವ್ರು ಪ್ಯಾನ್ ಕಾರ್ಡ್ ಕೊಡ್ಬೇಕಾಗತ್ತಿ. ಇಷ್ಟಿದ್ರೆ, ಇಷ್ಟು ಡಾಕ್ಯುಮೆಂಟ್ ಇದ್ರೆ ಸಾಕು, ಮತ್ತೇನು ಜರೂರತ್ ಹತ್ತಂಗಿಲ್ಲ. ಇದನ್ನೆಲ್ಲ ಮೇನ್ ಅಂದ್ರೆ ನೀವು ಮೊದ್ಲ ಮಾಡಬೇಕು ಅಂದ್ರೆ ಕ್ರೂಸ್ ಟ್ರಿಪ್ ನೀವು ಯಾವಾಗ ಹೋಗೋರ್ದಿರಲ್ಲ, ಅದ್ರದ್ದು 15 to 20 days ಅಥವಾ ಒನ್ ಮಂತ್ ಮೊದ್ಲ ನೀವು ಎಲ್ಲ ಡಾಕ್ಯುಮೆಂಟೇಶನ್ ಕೊಟ್ಟು ಎಲ್ಲ ಬುಕ್ಕಿಂಗ್ ರೆಡಿ ಮಾಡಬೇಕು. Because ಇರೋದು ಒಂದ ಕ್ರೂಸ್ ಐತಿದ ಇಂಡಿಯಾದಾಗ, ಹಿಂಗಾಗಿ ಭಾಳ ಡಿಮಾಂಡ್ ಭಾಳ ಡಿಮಾಂಡ್ ಐತಿ ಮತ್ತು ಪಟ ಪಟ ಬುಕ್ ಆಗ್ತಾವ, ನಿಮ್ಗೆ ಸಿಗಂಗಿಲ್ಲ.
ಭಾಳ ಪಟ ಪಟ ಬುಕ್ ಆಗ್ತಾವ.
ಸೊ ಏನೇ ಪ್ಲಾನ್ ಮಾಡೋದಿತ್ತಂದ್ರೆ ಒನ್ ಮಂತ್, 2 ಮಂತ್ಸ್ ಮೊದ್ಲ ಪ್ಲಾನ್ ಮಾಡ್ರಿ, ಬುಕ್ ಮಾಡ್ರಿ.
ನಾವು ಚಲೋ 3 ಮಂತ್ಸ್ ಪೈಲಾನ ಬುಕ್ ಮಾಡಿದ್ವಿ.
ಸೊ ಬುಕ್ ಮಾಡಿಬಿಟ್ಟಿದ್ವಿ. ಹಿಂಗಾಗಿ ನಮ್ಗೆ ಚಲೋ ರೂಮ್, ಚಲೋ ಇದನ್ನೆಲ್ಲ ಸಿಕ್ಬಿಡ್ತು, ಚಲೋ ಆಫರ್, ಚಲೋ ಡಿಸ್ಕೌಂಟ್ ಅದು ಸಿಕ್ತು. ಸೊ ನೀವು ಮಾಡೋರಿದ್ರೆ ಅಡ್ವಾನ್ಸ್ ಒಂದು 2 to 3 months ಅಡ್ವಾನ್ಸ್ನ ಬುಕ್ ಮಾಡಿಬಿಟ್ರೆ ವೆಬ್ಸೈಟ್ದಾಗ ಇರ್ತೈತಿ ಡಾಕ್ಯುಮೆಂಟೇಶನ್. ಆಧಾರ್ ಕಾರ್ಡ್ ಹಾಕ್ರಿ, ಪೇ ಮಾಡ್ರಿ, ರೆಡಿ ಆಗಿಬಿಡ್ತೈತಿ ನಿಮ್ದು.
ಸೊ ಓವರ್ ಆಲ್ ನಮ್ದು ಎಷ್ಟು ಖರ್ಚಾತ್ ಹೇಳ್ರಿ, ಅಂದ್ರೆ ಐಡಿಯಾ ಬರ್ತೈತೆ ಅವ್ರಿಗೆ.
ಸೊ ಹಾಂ ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಗೊತ್ತಾತ ಅವ್ರಿಗೆ, ಡಿಪೆಂಡ್ಸ್ ಆನ್ the ಕಸ್ಟಮೈಸ್ಡ್ ಇರ್ತೈತಿ ಇದು. ಬಟ್ ನಮ್ದು ಎಷ್ಟು ಖರ್ಚಾತ?
ಸೊ ಈಗ ಮೇನ್ ಕ್ವಶನ್, ನಮ್ದು ಎಷ್ಟು ಖರ್ಚಾತಂದ. ಸೊ ನಮ್ದು ನಾವು ಹೋಗಿದ್ದು Mumbai to Lakshadweep, 4 days trip.
5 days, 4 days.
4 days ಇಲ್ಲ, 4 nights 5 days, correct.
5 days 4 nights.
4 nights 5 days Mumbai to Lakshadweep trip ಇತ್ತು. ಆಮೇಲೆ ನಾವು ಹೋಗಿದ್ದು ಡಿಸೆಂಬರ್ದಾಗ, ಮೇನ್ ನ್ಯೂ ಇಯರ್ ಮತ್ತು ಕ್ರಿಸ್ಮಸ್ ಸೀಸನ್. ಸೊ ಇದು ಪೀಕ್ ಸೀಸನ್ ಇರ್ತೈತಿ, ಟ್ರಾವೆಲ್ ಸೀಸನ್ ಇರ್ತೈತಿ.
ಸ್ವಲ್ಪ ಕಾಸ್ಟ್ಲಿ ಇರ್ತೈತಿ.
ಸೊ ಈ ಟೈಮ್ದಾಗ ಕಾಸ್ಟ್ಲಿನೂ ಇರ್ತೈತಿ. ಸೊ ನಾವು ಹೋಗಿದ್ದು ನಾನು, ಶ್ರೀ ಮತ್ತು ಸಾನ್ವಿ ಹೋಗಿದ್ವಿ.
ಸಾನು.
ಮೂರು ಮಂದಿದ ನಮ್ದು ಬೇಸಿಕ್ ಪ್ಯಾಕೇಜ್ ಏನೈತ್ಲ, 2,10,000 ಕೊಟ್ಟಿದ್ವಿ ನಾವು. ಅದಾದ ಕೂಡ ಮ್ಯಾಲಿ ಮತ್ತೆ ಅಲ್ಲಿ ಹೋಗೋಣ, ನಾ ಜೆಟ್ ಸ್ಕಿ ಮಾಡಿನಿ, ಆಮೇಲೆ ಸ್ಕೂಬಾ ಡೈವಿಂಗ್ ಮಾಡಿನಿ. ಸ್ಕೂಬಾ ಡೈವಿಂಗ್ ಒಳಗು ನಾ ವಿತ್ ವಿಡಿಯೋ ರೆಕಾರ್ಡಿಂಗ್ ತೊಗೊಂಡಿದ್ನಿ. ಸೊ ಅದು ಮ್ಯಾಲಿಂದ ಬ್ರಿಡ್ಜ್ ಟೂರ್, ಆಮೇಲೆ ಅಲ್ಲಿ ಒಳಗೆ ಒಂದು ಸ್ವಲ್ಪ ನಾವು ಒಳಗೆ ಹೋದಾಗ ನಮ್ಗೆ ಹಂಗೆ ಅದು ಇದು ತಿನ್ಬೇಕು ಮಾಡ್ಬೇಕು ಅನಿಸ್ತು.
ಬ್ರಿಡ್ಜ್ ಟೂರ್. ನಮ್ ಸಾನು ಪಿಜ್ಜಾ ತಿನ್ಲು. ಇಷ್ಟೇನ್ ಹೇಳತ್ತಿರಪ್ಪ ಅಕ್ಕ ಅನ್ಬೋದು.
ಸೊ ಹಾಂ
because ಹೆಂಗಿರ್ತೈತಿ, ಈಗ ಡಾಲರ್ ಒಳಗ ಅವ್ರು ಅಗಳಿ ಹೇಳುವಾಗ ಬರೀ $3, $7 ಹೇಳತ್ತಾರ.
ಹ್ಞೂ ಹ್ಞೂ
ಏ ಬರೀ $3 ಬರೀ 7 ಹಿಂಗ ಅನಸ್ತೈತಿ. ಬಟ್ ಲೇಸ್ ನೋಡ್ರಿ, ನಮ್ಮಲ್ಲಿ ಇಲ್ಲ 5 ರೂಪಾಯಿ 20 ರೂಪಾಯಿಗೆ ಸಿಗ್ತೈತಿ. ನಾವು ಅಲ್ಲಿ ಲೇಸ್ಗೆ 200 ರುಪೀಸ್ ಪೇ ಮಾಡೀವಿ ಒಂದ್ ಬರೀ ಲೇಸ್ ಪ್ಯಾಕೆಟ್ಗ.
200 ರುಪೀಸ್. ಹ್ಞೂ ಹ್ಞೂ ಸೊ
ಸೊ ಡಾಲರ್ ಒಳಗ ಅದು ಜಾಸ್ತಿ ಕ್ಯಾಲ್ಕುಲೇಟ್ ಆಗ್ತೈತೆ ಆಕ್ಚುಲಿ.
ಹಿಂಗಾಗಿ ಅದೊಂದು ಅಂದಾಜು ಒಂದು 40,000 ಹಿಡೀರಿ. ಸೊ ಒಂದು ನಮ್ದು 2.5 ಲ್ಯಾಕ್ ಆಗೈತೆ ಪ್ಯಾಕೇಜ್ ಮೂರು ಮಂದಿದ, Mumbai to Lakshadweep with 2,50,000.
ಹಾ, 2,05,000. 2,50,000 ಅಂದನಂತೆ ನಾವು 2 ಲ್ಯಾಕ್ 5 ಅಂತ ಅಂತಾರತ್ತ.
2,10,000 ನಮ್ಮ ಪ್ಯಾಕೇಜ ಇತ್ತು. ಮ್ಯಾಲ ಒಂದು 40,000 ಅಡಿಷ್ನಲಿ ನಾವು ಖರ್ಚು ಮಾಡಿವೆಲ್ಲ ನಮ್ಗೇನ್ ಬೇಕಂತಂದು. ಸೊ ಇದು ಆಗೈತಿ.
ಸೊ ಒಂದ್ 2.5 ಲಕ್ಷ ರೂಪಾಯಿ ಖರ್ಚಾಗೈತಿ 4 ದಿನದಾಗ.
ಇದು ಫಿಕ್ಸ್ ಇಲ್ಲ. ಹಿಂಗಂದ್ರ ಈಗ ಮುಂಬೈ ಟು ಲಕ್ಷದ್ವೀಪ್ ಹೋಗ್ಬೇಕು ಅಂದ್ರೆ 2.5 ಲಕ್ಷ ಬೇಕತ್ತಿಲ್ಲ. ಈಗ ಸದ್ಯ ನೀವು ನೋಡ್ರ ಫೆಬ್ರವರಿ ಮಾರ್ಚ್ ಒಳಗ್ ಸೀಸನ್ ಇರಂಗಿಲ್ಲ. ಸೊ ಇದ ಪ್ಯಾಕೇಜ್ ಇನ್ನೂ ಕಡಿಮೆ ರೇಟ್ದಾಗ ಸಿಗಬಹುದು, ಆಫರ್ ಸಿಗಬಹುದು. ಸೊ
ಮತ್ತ ಅದ್ರೊಳಗ್ ನಾವು 4 days, sorry, 5 days 4 nights ಹೋಗಿದ್ವಿ. ನೀವು ಗೋವಾಕದು ಹೋದ್ರಿ ಅಥವಾ ಬೇರೆ ಪ್ಲೇಸಸ್ ಹೋದ್ರಿ ಅಂದ್ರೆ 2 ಡೇಸ್ ಐತಿ.
2 ಡೇಸ್
ಸೊ ಆಟೋಮೆಟಿಕ್ಲಿ ಚಾರ್ಜಸ್ ಕಡಿಮೆ ಆಗ್ತಾವ.
ಇನ್ನೂ ಕಡಿಮೆ ಇರ್ತೈತಿ.
ಮತ್ತು ಅದ್ರೊಳಗೆ ನೀವೇನಾದ್ರೂ ಬೇಡ, ನಮಗೇನ್ ಮಿನಿ ಸೂಟ್ ಬೇಡ, ನಾವು ಓಷನ್ ವ್ಯೂ ತಗೋತೀವಿ ಅಥವಾ ಅದಕ್ಕಿಂತ ನಾರ್ಮಲ್ ರೂಮ್ ತಗೋತೀವಿ ಅಂದ್ರೆ ಇನ್ನೂ ಕಡಿಮೆ ಆಗ್ತೈತಿ.
ಓಷನ್ ವ್ಯೂ ರೂಮ್ ನೀವು ರೂಮ್ ತಗೋತೀವಿ. ಹ್ಮ್ ಹ್ಮ್
ಸೊ ಅದ ನೀವು ಏನ್ ಸೆಲೆಕ್ಟ್ ಮಾಡ್ತೀರಿ, ಯಾವ ಪ್ಲೇಸಿಗೆ ಹೋಗ್ತೀರಿ ಮತ್ತು ಎಷ್ಟು ದಿನ ಹೋಗ್ತೀರಿ, ಎಷ್ಟು ಜನ ಅದಿರಿ, ಅದ್ರ ಮೇಲೆ ನಿಮ್ದು ಟೋಟಲ್ ಒಂದ್ ಬಜೆಟ್ ರೆಡಿ ಆಗ್ತೈತಿ.
ಹ್ಮ್ ಹ್ಮ್
ನಮ್ದು ಎಷ್ಟಾಗೈತಿ ನಿಮ್ಗೊಂದು ಐಡಿಯಾ ಸಿಗ್ಲಿ ಅಂತ ಹೇಳಿವಿ. I hope so.
ನಂದೊಂದು Suggestion ಏನೈತಂದ್ರ, ನಿಮಗ್ ಬಜೆಟ್ ಒಳಗ ಹೋಗ್ಬೇಕು ಅನ್ನೋ ಪ್ಲಾನ್ ಇತ್ತಂದ್ರ ನಾರ್ಮಲ್ ರೂಮ್ ತಗೋರಿ. Because ಖರೇನ ರೂಮ್ದಾಗ ಇರೋದು ಬಹಳ ಕಡಿಮೆ ಟೈಮ್ ಇರ್ತೈತಿ. ನಾವು ಬಹಳ ಕಡಿಮೆ ರಾತ್ರಿ ಹಾರ್ಡ್ಲಿ ಮನ್ಕೋಕ್ ಅದು ಅಷ್ಟ ಒಂದ್ ಎರಡರ ತನ ಫುಲ್ ಅಲ್ಲಿ ಡಾನ್ಸ್ ಇದನ್ನ, ಆಮೇಲೆ full activity, cricket match ಅದು ನಡೀತಾ ಮ್ಯಾಚ್ ನೋಡ್ಕೊತ್ಕೊಂಡಿರ್ಬೋದು, ಎಲ್ಲ ಇರ್ತೈತಿ.
Full activities,
ಸೊ ರಾತ್ರಿ 1-2 ಗಂಟೆಗೆ ಮನ್ಕೊಂಡ್ ಮತ್ ಮುಂಜಾನೆ ನಶಿಕ್ನಾಗ 4-5ಕ್ ಸನ್ರೈಸ್ ನೋಡಾಕ ಎದ್ದ ಜಿಮ್ ಮಾಡಾಕ ಇದಕ್ಕೆಲ್ಲ ಹೇಳೋದಾಕತಿ.
yoga.
ಸೊ ಹಾರ್ಡ್ಲಿ ರೂಮ್ದಾಗ ನಾವು ಸ್ಪೆಂಡ್ ಮಾಡೋದು 4 to 5 hours ಇರ್ತೈತಿ. ಸೊ ನೀವು ನಾರ್ಮಲ್ ರೂಮ್ ತಗೋಬಹುದು, ಬಜೆಟ್ ಒಳಗನ ಟ್ರಾವೆಲ್ ಮಾಡುತ್ತ ನಾರ್ಮಲ್ ರೂಮ್ ತಗೋರಿ. ಉಳ್ಕಿದ್ ಪೂರಾ ದಿವ್ಸ ಹೊರಗೆ ಕ್ರೂಸ್ದಾಗ ಟೈಮ್ ಸ್ಪೆಂಡ್ ಮಾಡ್ರಿ, ಬಹಳ ಮಜಾ ಬರ್ತೈತಿ.
Yes, I hope so. ಯಾರಿಗೆಲ್ಲ ಒಂದು ಪ್ರಶ್ನೆ ಇತ್ತು, ಎಷ್ಟು ಖರ್ಚಾಯ್ತು, ಯಾವ ರೀತಿ ಬುಕ್ ಮಾಡಿದ್ರಿ, ಯಾವ ರೀತಿ ಹೋಗಿ ಬಂದ್ರಿ ಅಂತ, ಅವ್ರಿಗೆಲ್ಲಾನು ಒಂದು ಡೀಟೇಲ್ಡ್ ಇನ್ಫಾರ್ಮೇಶನ್ ಸಿಕ್ಕೈತಿ, ಒಂದು ಐಡಿಯಾ ಸಿಕ್ಕೈತಿ ಕ್ಲಿಯರ್ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ನೀವು ನಿಮ್ಮ ಫ್ಯಾಮಿಲಿ ಜೊತೆ ಹೋಗಿ ಬರ್ರಿ. ಇದು ಒಂದು ಡಿಫ್ರೆಂಟ್ experience ಐತಿ.
ಎಸ್, ಲೈಫ್ ಟೈಮ್ದಾಗ ಒಂದ್ಸತ experience ಮಾಡಬೇಕು.
ಸೊ ಲೈಫ್ ಒಳಗ್ ಬಂದೀವಿ ಅಂದ ಮೇಲೆ ನಂದೊಂದು ಇದನ್ನೈತಪ್ಪ, ನಂದೊಂದು ಮೈಂಡ್ ಸೆಟ್ ಐತಿ, ಎಲ್ಲಾ ತರ ಬೇರೆ ಬೇರೆ experience ಅನ್ನ ನಾವು ಮಾಡ್ಕೋತ ಇರ್ಬೇಕು ಅಂತ. ಸೊ ನಿಮ್ದು ಏನಾದ್ರೂ ಒಂದು ಸ್ಪೆಷಲ್ ಒಕೇಶನ್ ಇದ್ದಾಗ ನೀವು ನಿಮ್ಮ ಬೆಸ್ಟ್ ಟೈಮ್ ಅನ್ನ, ಬೆಸ್ಟ್ ಮೂಮೆಂಟ್ಸ್ ಅನ್ನ, ಎಲ್ಲ ನೆಟ್ವರ್ಕ್ ಗಿಟ್ವರ್ಕ್ ಹೋಗಿರ್ತೈತಿ, ಮೊಬೈಲ್ದ ಜಗತ್ತ ಜೊತೆ ಕನೆಕ್ಷನ್ ಅನ್ನ ಹೋಗಿರ್ತೈತಿ.
ಬೆಸ್ಟ್. 4 ದಿನ ಸಮುದ್ರ ನಟ್ಟ ನಡುವೆ ಇರ್ತೀವಿ ನಾವು. ಮೊಬೈಲ್ ನೆಟ್ವರ್ಕ್ ಇರಂಗಿಲ್ಲ. ಈಗ ನೆನಪಾತ್ ನಂಗೆ ಹೇಳುದ, ಟೋಟಲ್ ಮೊಬೈಲ್ ನೆಟ್ವರ್ಕ್ ಇರಂಗಿಲ್ಲ.
ಸೊ ಬೆಸ್ಟ್ ಟೈಮ್ ಸ್ಪೆಂಡ್ ಆಗ್ತೈತಿ, because ಏನೂ ಗೊತ್ತಿರಂಗಿಲ್ಲ ಜಗತ್ತೊಳಗೆ ಏನ್ ನಡ್ದೈತಿ ಅಂತ.
ಹ್ಮ್.
ನಾವು ಮಸ್ತ್ ಕ್ರೂಸ್ ಒಳಗೆ ಎಂಜಾಯ್ ಮಾಡ್ತಿರ್ತೀವಿ. ಸೊ ಹೋಗಿ ಬರ್ರಿ ನೀವು ಎಲ್ಲ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅನ್ನ ಕರ್ಕೊಂಡು ಈ ಒಂದು ಬೆಸ್ಟ್ experience ಅನ್ನ ತಗೋರಿ ಅಂತ ಹೇಳ್ತೀನಿ. ಸೊ ಚಲೋ, ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗ. ಬಾಯ್ ಬಾಯ್.